ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತ ಮಾನಸದ ಉತ್ತರಕಾಂಡಕ್ಕೆ ಸ್ವಾಗತ. ಕಾಕಭೂಷುಂಡಿಯವರು ತಮ್ಮ ಪೂರ್ವಜನ್ಮದ ಕಥೆಗಳನ್ನು ಹೇಳುತ್ತಾ ತಮ್ಮ ಪ್ರಥಮ ಜನ್ಮದಲ್ಲಿ ಅಯೋಧ್ಯ ನಗರದಲ್ಲಿ ಶೂದ್ರನಾಗಿ ನೆಲೆಸಿದ್ದು, ಶ್ರೀರಾಮನ ಭಕ್ತಿ ಇರಲಿ, ಶ್ರೀರಾಮನ ಕುರಿತು ಕಿಂಚಿತ್ತೂ ಸಹ ತಮಗೆ ತಿಳಿದಿರಲಿಲ್ಲ. ಆ ಸಂದರ್ಭದಲ್ಲಿ ಅತ್ಯಂತ ಧರ್ಮದ್ರೋಹಿಯಾಗಿ ಬಾಳುತ್ತಾ ಕಾರಣಾಂತರಗಳಿಂದ ಉಜ್ಜಯಿನಿ ನಗರಕ್ಕೆ ಬಂದು ಅಲ್ಲಿ ಒಬ್ಬ ಗುರುವಿನ ಸೇವೆ ಮಾಡಿಕೊಂಡಿದ್ದೆ. ಆ ಗುರುಗಳು ಶಿವಭಕ್ತರಾಗಿದ್ದು ತಮಗೂ ಶಿವೋಪಾಸನೆಯನ್ನು ಹೇಳಿಕೊಟ್ಟದ್ದು. ಆ ಸಂದರ್ಭದಲ್ಲಿ ಶಿವಭಕ್ತರಾಗಿದ್ದರೂ ಗುರುಗಳು ಶ್ರೀರಾಮನನ್ನು ಕೂಡ ಪೂಜಿಸುತ್ತಿದ್ದರು ಎಂಬ ಕಾರಣದಿಂದಾಗಿ ರಾಮನ ನಿಂದೆಯನ್ನು ಮಾಡುತ್ತಾ ಇತರ ಬ್ರಾಹ್ಮಣರನ್ನು ನಿಂದಿಸುತ್ತಿದ್ದು. ಒಂದು ದಿನ ಶಿವಾಲಯದಲ್ಲಿ ಶಿವೋಪಾಸನೆ ಮಾಡುತ್ತಾ ಕುಳಿತಿದ್ದಾಗ ಎದುರಿಗೆ ಗುರುಗಳು ಬಂದರೂ ಸಹ ಅವರು ರಾಮನ ಭಕ್ತರು, ರಾಮನನ್ನು ಪೂಜೆ ಮಾಡುತ್ತಾರೆ ಎಂಬ ಏಕೈಕ ಕಾರಣದಿಂದ ತನ್ನ ಗುರುಗಳನ್ನೇ ನಿಕೃಷ್ಟವಾಗಿ ಕಂಡಾಗ ಶಿವನು ಕೋಪಗೊಂಡು ನೀನು ಸರ್ಪವಾಗಿ ಹುಟ್ಟು ಎಂದು ಶಪಿಸಿಬಿಡುತ್ತಾನೆ. ಭಯಂಕರವಾದ ಆ ಶಿವನ ಶಾಪವನ್ನು ಕೇಳಿ ಗುರುಗಳು ಹಾಹಾಕಾರ ಮಾಡಿದರು. ಗಡಗಡನೆ ನಡುಗುತ್ತಿರುವ ಕಾಕಭುಷುಂಡಿಯವರ ಆ ಪ್ರಥಮ ಜನ್ಮದ ಶೂದ್ರನನ್ನು ಅವರ ಕಂಡು ನೋಡಿ ಅವರ ಹೃದಯದಲ್ಲಿ, ಅಂದರೆ ಗುರುಗಳ ಹೃದಯದಲ್ಲಿ ಸಂತಾಪ ಉಂಟಾಯಿತು. ನನ್ನ ವಿಹ್ವಲ ಸ್ಥಿತಿಯನ್ನು, ಅಂದರೆ ಕಾಕಭುಷುಂಡಿಯವರ ಆಗಿನ ವಿಹ್ವಲ ಸ್ಥಿತಿಯನ್ನು ಕಂಡು ಬ್ರಾಹ್ಮಣನು, ಆ ಬ್ರಾಹ್ಮಣ ಅಂದರೆ ಅವರ ಗುರುಗಳು ಶಿವನಿಗೆ ಭಕ್ತಿಯಿಂದ ಸಾಷ್ಟಾಂಗ ಪ್ರಣಾಮಗೈದು ಕೈಜೋಡಿಸಿಕೊಂಡು ಗದ್ಗದ ಕಂಠದಿಂದ ಭಿನ್ನವಿಸಿಕೊಂಡರು. ಓ ಮೋಕ್ಷ ಸ್ವರೂಪನೇ, ವಿಭುವೇ, ಸರ್ವವ್ಯಾಪಕನೇ, ಬ್ರಹ್ಮಸ್ವರೂಪನೇ, ವೇದಮೂರ್ತಿಯೇ, ಈಶಾನ್ಯ ದಿಶಾಧೀಶನೇ, ಪರಮೇಶ್ವರನೇ, ನಿನಗೆ ನಮಸ್ಕಾರವು. ನೀನು ಸ್ವಸ್ವರೂಪ ಸ್ಥಿತನು, ಅಂದರೆ ಮಾಯಾತೀತನು, ಗುಣರಹಿತನು, ಭೇದರಹಿತನು, ಇಚ್ಛಾರಹಿತನು, ಚಿದಾಕಾಶ ಸ್ವರೂಪನು, ಅಂದರೆ ಚಿತ್ತವು ಆಕಾಶದಂತೆ ನಿರ್ಮಲವು, ಉದಾರ ಗುಣಸಂಪನ್ನನು, ವಿಶಾಲವಾಗಿರುವವನು, ಆಕಾಶವನ್ನೇ ವಸ್ತ್ರವಾಗಿ ಆಚ್ಛಾದಿಸಿಕೊಂಡಿರುವ ದಿಗಂಬರನು ಆದ ನಿನ್ನನ್ನು ನಾನು ಭಜಿಸುತ್ತೇನೆ. ನಿರಾಕಾರನು, ಓಂಕಾರಕ್ಕೆ ನಿಲಯನಾಗಿರುವವನು, ತುರೀಯನು ಅಂದರೆ ಸರ್ವದಾ ಸಮಾಧಿ ಸ್ಥಿತಿಯಲ್ಲೇ ಇರುವವನು, ವಾಕ್ಯಿಗೂ ಇಂದ್ರಿಯಗಳಿಗೂ ಜ್ಞಾನಕ್ಕೂ ಅಗೋಚರನು, ಕೈಲಾಸಪತಿಯು, ಭಯಂಕರನು, ಮಹಾಮೃತ್ಯುಂಜಯನು, ಕೃಪಾಳುವು, ಗುಣನಿಧಿಯು, ಸಂಸಾರಕ್ಕೆ ಅತೀತನೂ ಆದ ಪರಮೇಶ್ವರ, ನಿನಗೆ ನಾನು ವಂದಿಸುತ್ತೇನೆ. ನೀನು ಹಿಮಾಲಯದಂತೆ ಗೌರವರ್ಣನು, ಗಂಭೀರನು, ಕೋಟಿ ಮನ್ಮಥ ಶೋಭೆಯಿಂದ ವಿರಾಜಿಸುವವನು ಆಗಿರುವೆ. ನಿನ್ನ ಜಟಾಜೂಟದಲ್ಲಿ ಸುಂದರ ತರಂಗಗಳಿಂದ ಕೂಡಿದ ಗಂಗೆಯು ವಿರಾಜಿಸುತ್ತಿದೆ.
ಲಲಾಟದಲ್ಲಿ ಬಾಲಚಂದ್ರನು, ಕಂಠದಲ್ಲಿ ಸರ್ಪಗಳು ಶೋಭಿಸುತ್ತಿವೆ, ಕಿವಿಗಳಲ್ಲಿ ಸರ್ಪಕುಂಡಲಗಳು ಚಲಿಸುತ್ತಿವೆ. ಸುಂದರವಾದ ಭ್ರುಕುಟಿ, ವಿಶಾಲವಾದ ನೇತ್ರಗಳು ಮನೋಜ್ಞವಾಗಿವೆ. ಪ್ರಸನ್ನ ಮುಖನು, ನೀಲಕಂಠನು, ದಯಾಳುವು, ವ್ಯಾಘ್ರಾಂಬರಧರನು, ಮುಂಡಮಾಲಾಧಾರಿಯು, ಎಲ್ಲರಿಗೆ ಪ್ರಿಯನು, ಎಲ್ಲರ ಒಡೆಯನು ಆದ ಶಂಕರನನ್ನು ನಾನು ಭಜಿಸುತ್ತೇನೆ. ಪ್ರಚಂಡನು ಅಂದರೆ ರುದ್ರರೂಪಿಯು, ಶ್ರೇಷ್ಠನು, ತೇಜಸ್ವಿಯು, ಪರಮೇಶ್ವರನು, ಅಖಂಡನು, ಜನ್ಮರಹಿತನು, ಭಾನುಕೋಟಿ ಪ್ರಕಾಶನು, ತಾಪತ್ರಯ ನಿವಾರಕನು, ತ್ರಿಶೂಲಧಾರಿಯು, ಭಾವಗಮ್ಯವಾದ ಭವಾನೀಪತಿಯು ಆದ ಶುಭಂಕರ ಶಂಕರನೇ ನಿನ್ನನ್ನು ಭಜಿಸುತ್ತೇನೆ. ಸಕಲ ಕಲಾಪೂರ್ಣನು, ಕಲ್ಯಾಣ ಸ್ವರೂಪಿಯು, ಕಲ್ಪಾಂತಕಾರಿಯು, ಸಜ್ಜನರಿಗೆ ಸದಾ ಆನಂದವನ್ನು ಕೊಡುವವನು, ತ್ರಿಪುರಾರಿಯು, ಸಚ್ಚಿದಾನಂದ ಘನನು, ಮೋಹಾಪಹಾರಿಯು, ಕಾಮಾರಿಯು ಆದ ಪ್ರಭುವೇ ಪ್ರಸನ್ನನಾಗು, ಪ್ರಸನ್ನನಾಗು. ಓ ಉಮಾಪತಿ, ನಿನ್ನ ಚರಣ ಕಮಲಗಳನ್ನು ಭಜಿಸದವರಿಗೆ ಇಹ ಪರ ಲೋಕಗಳಲ್ಲಿ ಸುಖ ಶಾಂತಿಗಳು ಇರುವುದಿಲ್ಲ, ಅವರ ಸಂತಾಪಗಳು ತೊಲಗಿ ಹೋಗಲಾರವು. ಆದ್ದರಿಂದ ಸರ್ವ ಪ್ರಾಣಿಗಳ ಹೃದಯದಲ್ಲಿ ನೆಲೆಸಿರುವ ಪ್ರಭುವೇ ಪ್ರಸನ್ನನಾಗು. ನಾನು ಯೋಗವನ್ನಾಗಲಿ, ಜಪವನ್ನಾಗಲಿ, ಪೂಜೆಯನ್ನಾಗಲಿ ಅರಿಯನು. ಶಂಭೋ, ನಾನಾದರೂ ಸದಾಕಾಲ ನಿನಗೆ ನಮಸ್ಕರಿಸುತ್ತೇನೆ. ಜರ ಮರಣ ದುಃಖಗಳಿಂದ ತಪಿಸುತ್ತಿದ್ದು ಶರಣು ಬಂದಿರುವ ನನ್ನನ್ನು ಈ ದುಃಖಗಳಿಂದ ಕಾಪಾಡು. ಈಶ್ವರ ಶಂಭೋ, ನಿನಗೆ ವಂದಿಸುತ್ತೇನೆ. ಶಂಕರನು ಪ್ರಸನ್ನನಾಗಲು ಈ ರುದ್ರಾಷ್ಟಕದ ಮೂಲಕ ಆ ಬ್ರಾಹ್ಮಣನು, ಅಂದರೆ ಕಾಕಭುಷುಂಡಿಯವರ ಗುರುಗಳು, ಪರಮೇಶ್ವರನನ್ನು ಸ್ತುತಿಸಿದನು. ಭಕ್ತಿಯಿಂದ ಇದನ್ನು, ಅಂದರೆ ಈ ರುದ್ರಾಷ್ಟಕವನ್ನು ಪಠಿಸುವವರಿಗೆ ಪರಶಿವನು ಒಲಿಯುವನು. ಸರ್ವಜ್ಞನಾದ ಶಿವನು ಈ ಸ್ತುತಿಯನ್ನು ಕೇಳಿ ಬ್ರಾಹ್ಮಣನ ಭಕ್ತಿ ವಿಶ್ವಾಸವನ್ನು ಗ್ರಹಿಸಿದನು. ಆಗ ದೇವಾಲಯದಲ್ಲಿ, ಓ ದ್ವಿಜಶ್ರೇಷ್ಠ, ನಿನಗೆ ಬೇಕಾದ ವರವನ್ನು ಕೇಳು ಎಂಬ ಅಶರೀರವಾಣಿ ಕೇಳಿಸಿತು. ಆಗ ಬ್ರಾಹ್ಮಣನು ಇಂತೆಂದನು, ಪ್ರಭುವೇ, ನನ್ನ ಮೇಲೆ ನೀನು ಪ್ರಸನ್ನನಾಗಿರುವೆಯಾದರೆ ಈ ದೀನನ ಮೇಲೆ ಕೃಪೆ ತೋರಿ ಮೊದಲಿಗೆ ನಿನ್ನ ಚರಣಗಳಲ್ಲಿ ಭಕ್ತಿಯನ್ನು ಕರುಣಿಸು, ಮತ್ತೆ ಇನ್ನೊಂದು ವರವನ್ನು ಕೊಡು. ಪ್ರಭು, ಈ ಜಡ ಪ್ರಾಣಿಯು ನಿನ್ನ ಮಾಯೆಗೆ ವಶನಾಗಿ ನಿತ್ಯ ನಿರಂತರವೂ ಅಜ್ಞಾನದಲ್ಲೇ ಅಲೆಯುತ್ತಿರುವನು. ಓ ಕೃಪಾಸಾಗರ, ಇವನ ಮೇಲೆ ಕೋಪಗೊಳ್ಳಬೇಡ. ಓ ದೀನದಯಾಳು ಶಂಕರ, ಇವನ ಮೇಲೆ ದಯತೋರು. ಸ್ವಲ್ಪ ಕಾಲದಲ್ಲೇ ಇವನ ಶಾಪ ದೂರವಾಗುವಂತೆ ಅನುಗ್ರಹಿಸು.
ಓ ಕೃಪಾನಿಧಿ, ಇವನ ಪರಮಹಿತವಾಗುವಂತಹುದನ್ನೇ ಮಾಡು. ಪರಹಿತಾರ್ಥ ಪೂರ್ಣವಾದ ಬ್ರಾಹ್ಮಣನ ಮಾತನ್ನು ಕೇಳಿ ಆ ಅದೃಶ್ಯವಾಣಿಯು ಹಾಗೇ ಆಗಲಿ ಎಂದು ನುಡಿಯಿತು. ಇವನ ಘೋರ ಪಾಪಗಳನ್ನು ನೋಡಿಯೂ ಇವನಿಗೆ ತಕ್ಕ ಶಾಪವನ್ನು ನಾನು ಕೊಟ್ಟಿರುವೆನು. ಆದರೆ ನಿನ್ನ ಸಾಧುತ್ವವನ್ನು ನೋಡಿ ಸರಳ ವಚನಗಳನ್ನು ಗಮನಿಸಿ, ಎಲೈ ಬ್ರಾಹ್ಮಣನೇ, ಕ್ಷಮಾಶೀಲನು ಪರೋಪಕಾರಿಯೂ ಆದವನ ಮೇಲೆ ಖರಾರಿಯಾದ ಶ್ರೀರಾಮನಂತೆ ನಾನು ಕೃಪೆಯನ್ನು ತೋರುವೆನು. ನನ್ನ ಶಾಪವು ವ್ಯರ್ಥವಾಗದು. ಇವನಿಗೆ 1000 ಜನ್ಮಗಳು ತಪ್ಪುವುದಿಲ್ಲ. ಆದರೆ ಜನನ ಮರಣ ದುಃಖಗಳು ಇವನಿಗೆ ಬಾಧಿಸುವುದಿಲ್ಲ. ಯಾವ ಜನ್ಮದಲ್ಲಿಯೂ ಈತನ ಜ್ಞಾನವು ಅಳಿಯದು ಎಂದು ಪುನಃ ಆ ಅದೃಶ್ಯವಾಣಿ ನನ್ನೊಡನೆ, ಅಂದರೆ ಕಾಕಭುಷುಂಡಿಯವರ ಪ್ರಥಮ ಜನ್ಮದಲ್ಲಿ ಭುಷುಂಡಿಯಲ್ಲಿ ಇಂತೆಂದಿತು. ಎಲೈ ಶೂದ್ರನೇ, ನನ್ನ ಪ್ರಾಮಾಣಿಕ ವಚನಗಳನ್ನು ಕೇಳು. ಈಗ ನಿನ್ನ ಜನ್ಮವು ಶ್ರೀ ರಘುನಾಥನ ಅಯೋಧ್ಯ ನಗರದಲ್ಲಾಗಿತು. ಮತ್ತೆ ನೀನು ನನ್ನ ಸೇವೆಯಲ್ಲಿ ಮನಸ್ಸಿಟ್ಟೆ. ನಗರ ಪ್ರಭಾವದಿಂದ, ಅಂದರೆ ಆಗ ಅವರು ಉಜ್ಜಯಿನಿ ನಗರದಲ್ಲಿದ್ದುದರಿಂದ, ನನ್ನ ಅನುಗ್ರಹದಿಂದ ಹಾಗೂ ಮೊದಲು ಅಯೋಧ್ಯ ನಗರದಲ್ಲಿ ಇದ್ದುದರಿಂದಲೂ ನನ್ನ ಅನುಗ್ರಹದಿಂದ ನಿನ್ನ ಹೃದಯದಲ್ಲಿ ರಾಮಭಕ್ತಿಯು ಉದಯಿಸುವುದು. ನನ್ನ ವಚನಗಳು ಸತ್ಯವು. ವತ್ಸ, ಬ್ರಾಹ್ಮಣ ಸೇವೆಯೇ ಶ್ರೀಹರಿಯನ್ನು ಒಲಿಸುವ ವ್ರತವಾಗಿದೆ. ಇನ್ನು ಎಂದೂ ಬ್ರಾಹ್ಮಣರನ್ನು ಅಪಮಾನ ಮಾಡಬೇಡ. ಸಂತರು ಭಗವಂತನಿಗೆ ಸಮಾನರೆಂದು ತಿಳಿ. ಇಂದ್ರನ ವಜ್ರಾಯುಧದಿಂದಾಗಲಿ, ನನ್ನ ತ್ರಿಶೂಲದಿಂದಾಗಲಿ, ಕಾಲನ ದಂಡದಿಂದಾಗಲಿ, ಶ್ರೀಹರಿಯ ಕರಾಳ ಚಕ್ರದಿಂದಾಗಲಿ ಸಾಯದವನು ವಿಪ್ರದ್ರೋಹವೆಂಬ ಅಗ್ನಿಯಲ್ಲಿ ಸುಟ್ಟು ಬೂದಿಯಾಗುವನು. ಈ ವಿವೇಕವನ್ನು ಮನಸ್ಸಿನಲ್ಲಿ ಇರಿಸಿಕೊಂಡಿರು. ಮತ್ತೆ ನಿನಗೆ ಪ್ರಪಂಚದಲ್ಲಿ ದುರ್ಲಭವಾದುದು ಯಾವುದೂ ಇರುವುದಿಲ್ಲ. ಇನ್ನೊಂದು ವರವನ್ನು ನಿನಗೆ ಕೊಡುತ್ತೇನೆ. ನನ್ನ ಆಶೀರ್ವಾದದಿಂದ ನೀನು ಎಲ್ಲಿಗೆ ಹೋಗ ಬಯಸಿದರೆ ಅಲ್ಲಿಗೆ ತಡೆಯಿಲ್ಲದೆ ಹೋಗಬಲ್ಲೆ. ನಿನಗೆ ಅಪ್ರತಿಹತವಾದ ಗತಿ ಉಂಟಾಗಲಿ. ಆಕಾಶವಾಣಿಯ ಮೂಲಕ ಪರಶಿವನ ವಚನಗಳನ್ನು ಕೇಳಿ ಗುರುಗಳು ಹರ್ಷಿತರಾಗಿ ಹಾಗೇ ಆಗಲಿ ಎಂದು ಹೇಳಿ ನನ್ನನ್ನು ಅನೇಕ ವಿಧದಿಂದ ಸಮಜಾಯಿಸಿ ಅವರು ಶಿವನ ಚರಣಗಳನ್ನು ಸ್ಮರಿಸುತ್ತಾ ತಮ್ಮ ಮನೆಗೆ ಮರಳಿದರು. ವಿಧಿಪ್ರೇರಿತನಾದ ನಾನು ವಿಂಧ್ಯಾಚಲದಲ್ಲಿ ಅಜಗರನಾದೆ, ಅಂದರೆ ಭಾರೀ ಸರ್ಪವಾದೆ. ಅನಂತರ ಕೊಂಚ ಕಾಲದ ಬಳಿಕ ಅನಾಯಾಸವಾಗಿ ನಾನು ಆ ಶರೀರವನ್ನು ತ್ಯಜಿಸಿದೆನು. ಓ ಹರಿವಾಹನ, ನಾನು ಧರಿಸಿದ ಶರೀರಗಳನ್ನು ಮನುಷ್ಯರು ಹಳೆಯ ವಸ್ತ್ರವನ್ನು ತೊರೆದು ಹೊಸ ವಸ್ತ್ರವನ್ನು ತೊಡುವಂತೆ ಅನಾಯಾಸವಾಗಿ ಸಲೀಲವಾಗಿ ಕಳಚುತ್ತಿದ್ದೆ. ಈ ವಿಧವಾಗಿ ಶಿವನು ವೇದಮರ್ಯಾದೆಯನ್ನು ಕಾಪಾಡಿದನು. ಮತ್ತೆ ನನಗೆ ಕ್ಲೇಶವೂ ಉಂಟಾಗಲಿಲ್ಲ. ಓ ಪಕ್ಷಿರಾಜ, ನಾನು ಅನೇಕ ಶರೀರಗಳನ್ನು ಧರಿಸಿದೆ, ಆದರೆ ನನ್ನ ಜ್ಞಾನವು ಲುಪ್ತವಾಗಲಿಲ್ಲ.
ದೇವತೆಗಳ ಮನುಷ್ಯರ ಜನ್ಮವೆತ್ತಿದರು, ಪಶು ಪಕ್ಷಿಯಾಗಿ ಹುಟ್ಟಿದರು ನಾನು ಶ್ರೀರಾಮನ ಭಜನೆಯನ್ನು ಮಾತ್ರ ಬಿಡಲಿಲ್ಲ. ಇದರಿಂದ ನಾನು ಸುಖಿಯಾದೆ. ಆದರೆ ಒಂದು ವಿಷಯ ಮಾತ್ರ ನನ್ನನ್ನು ಶೂಲದಂತೆ ಬಾಧಿಸುತ್ತಿತ್ತು. ಗುರುಗಳ ಕೋಮಲ ಸುಶೀಲ ಸ್ವಭಾವವನ್ನು ನಾನು ಎಂದೂ ಮರೆಯಲೇ ಇಲ್ಲ. ನಾನು ಕೊನೆಯದಾಗಿ ಶ್ರುತಿ ಪುರಾಣಗಳು ದೇವದುರ್ಲಭವೆಂದು ಕೊಂಡಾಡುವ ಬ್ರಾಹ್ಮಣ ಶರೀರವನ್ನು ಪಡೆದೆ. ಆ ದ್ವಿಜ ದೇಹದಲ್ಲಿಯೂ ಶ್ರೀರಾಮನ ವಿಶಿಷ್ಟ ಲೀಲೆಗಳನ್ನು ಸ್ಮರಿಸುತ್ತಾ ಬಾಲಕರೊಡನೆ ಆಡುತ್ತಿದ್ದೆ. ವಿದ್ಯಾ ವಯಸ್ಸಿಗನುಗುಣವಾಗಿ ತಂದೆಯವರು ನನಗೆ ಲೌಕಿಕ ವಿದ್ಯೆಯನ್ನು ಓದಿಸತೊಡಗಿದರು. ನಾನು ಅರ್ಥ ಮಾಡಿಕೊಳ್ಳುತ್ತಿದ್ದೆ, ಆಲಿಸುತ್ತಿದ್ದೆ, ಯೋಚಿಸುತ್ತಿದ್ದೆ. ಆದರೆ ನನಗೆ ಓದು ಹಿಡಿಸಲಿಲ್ಲ. ನನ್ನ ಮನಸ್ಸಿನಿಂದ ಎಲ್ಲ ಸಾಂಸಾರಿಕ ವಾಸನೆಗಳು ಓಡಿಹೋದವು. ಕೇವಲ ಶ್ರೀರಾಮನ ಚರಣ ಸೇವೆಯಲ್ಲೇ ನನ್ನ ಮನಸ್ಸು ಸಂಲಗ್ನವಾಯಿತು. ವೈನತೇಯ, ನೀನೇ ಹೇಳು, ಕಾಮಧೇನುವನ್ನು ತೊರೆದು ಹೆಣ್ಣು ಕತ್ತೆಯನ್ನು ಸೇವಿಸುವ ನಿರ್ಭಾಗ್ಯನು ಯಾರಾದರೂ ಇರುವನೇ? ಶ್ರೀರಾಮನ ಪ್ರೇಮದಲ್ಲಿ ಮುಳುಗಿದ ನನಗೆ ಯಾವುದೂ ರುಚಿಸುತ್ತಿರಲಿಲ್ಲ. ತಂದೆಯವರು ಪಾಠ ಹೇಳಿ ಹೇಳಿ ಬೇಸರಗೊಂಡರು. ನನ್ನ ತಂದೆ ತಾಯಿಯವರು ಕಾಲವಾದ ಬಳಿಕ ಭಕ್ತರಕ್ಷಕನಾದ ಶ್ರೀರಾಮನನ್ನು ಭಜಿಸಲು ನಾನು ಕಾಡಿಗೆ ಹೊರಟು ಹೋದೆ. ಅಲ್ಲಿ ಪ್ರತಿಯೋರ್ವ ಮುನೀಶ್ವರರನ್ನು ದರ್ಶಿಸಿದೆ. ವಿನಮ್ರನಾಗಿ ಅವರಿಗೆ ನಮಸ್ಕರಿಸಿದೆ. ಗರುಡ, ಅವರಲ್ಲಿ ಶ್ರೀರಾಮನ ಕಥೆಯನ್ನು ಹೇಳುವಂತೆ ವಿನಂತಿಸುತ್ತಿದ್ದೆ. ಅವರು ಹೇಳುತ್ತಿದ್ದರು, ನಾನು ಕೇಳಿ ಆನಂದ ಪಡುತ್ತಿದ್ದೆ. ಈ ವಿಧವಾಗಿ ನಾನು ಸದಾಕಾಲ ಶ್ರೀಹರಿಯ ಗುಣಗಾನವನ್ನು ಕೇಳಿ ಆ ವನಗಳಲ್ಲಿ ಶಿವಾನುಗ್ರಹದಿಂದ ನಿರಾತಂಕವಾಗಿ ತಿರುಗುತ್ತಿದ್ದೆ. ಪುತ್ರ, ಧನ, ಕೀರ್ತಿ ಎಂಬ ಈಶಣತ್ರಯಗಳು, ಆಳವಾದ ಪ್ರಬಲ ವಾಸನೆಗಳು ನನ್ನಿಂದ ಓಡಿಹೋದವು. ಹೃದಯದಲ್ಲಿ ಎಂದು ಶ್ರೀರಾಮನ ಚರಣ ಕಮಲಗಳನ್ನು ಕಂಡೇನೋ, ಜನ್ಮ ಸಾರ್ಥಕ ಮಾಡಿಕೊಂಡೇನೋ ಎಂಬ ಒಂದೇ ಬಯಕೆ ತೀವ್ರವಾಗಿತ್ತು. ನಾನು ಯಾವ ಮುನೀಶ್ವರರನ್ನು ಕೇಳಿದರೂ ಈಶ್ವರನು ಸರ್ವಭೂತಮಯ ಎಂದು ಹೇಳುತ್ತಿದ್ದರು. ಆದರೆ ಈ ನಿರ್ಗುಣ ಮತವು ನನಗೆ ಮೆಚ್ಚುತ್ತಿರಲಿಲ್ಲ. ಹೃದಯದಲ್ಲಿ ಸಗುಣ ಬ್ರಹ್ಮನ ಕುರಿತು ಪ್ರೀತಿ ಉತ್ಕಟವಾಗಿ ಬೆಳೆಯುತ್ತಿತ್ತು. ಗುರುಗಳ ವಚನವನ್ನು ಸ್ಮರಿಸುತ್ತಲೇ ನನ್ನ ಮನಸ್ಸು ಶ್ರೀರಾಮನ ಚರಣಗಳಲ್ಲಿ ಸಂಲಗ್ನವಾಗುತ್ತಿತ್ತು. ನಾನು ಕ್ಷಣ ಕ್ಷಣಕ್ಕೂ ನವೋ ನವ ಅನುರಾಗವನ್ನು ಪಡೆಯುತ್ತಾ ಶ್ರೀ ರಘುನಾಥನ ಯಶೋಗಾಥೆಯನ್ನು ಕೀರ್ತಿಸುತ್ತಾ ಸಂಚರಿಸುತ್ತಿದ್ದೆ. ಕ್ರಮಕ್ರಮವಾಗಿ ನನ್ನಲ್ಲಿ ಶ್ರೀರಾಮನ ಮೇಲಿನ ಭಕ್ತಿಯು ಪ್ರಗಾಢವಾಗುತ್ತಾ ಹೋಯಿತು. ಸುಮೇರು ಪರ್ವತದ ಶಿಖರದಲ್ಲಿ ನಾ ಒಂದು ವಟವೃಕ್ಷದ ಛಾಯೆಯಲ್ಲಿ ಕುಳಿತಿರುವ ಲೋಮಶ ಮುನಿಯನ್ನು ನೋಡಿ ಆತನ ಪಾದಗಳಿಗೆ ನಮಸ್ಕರಿಸಿ ಸವಿನಯವಾಗಿ ದೀನನಾಗಿ ಪ್ರಾರ್ಥಿಸಿದೆ. ಓ ಖಗರಾಜ, ನನ್ನ ವಿನಮ್ರ ವಚನಗಳನ್ನು ಕೇಳಿ ದಯಾಳುಗಳಾದ ಆ ಮುನಿಗಳು ಕೇಳಿದರು, ಓ ಬ್ರಾಹ್ಮಣೋತ್ತಮ, ನೀವು ಯಾವ ಕಾರ್ಯಕ್ಕಾಗಿ ಇಲ್ಲಿಗೆ ಬಂದಿರುವಿರಿ? ಆಗ ನಾನೆಂದೆ, ಕೃಪಾನಿಧಿಗಳೇ, ನೀವು ಸರ್ವಜ್ಞರು ಸಜ್ಜನರು ಆಗಿರುವಿರಿ. ನನಗೆ ಸಗುಣ ಬ್ರಹ್ಮೋಪಾಸನೆಯ ಪ್ರಕ್ರಿಯೆಯನ್ನು ತಿಳಿಸಿರಿ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.